ಶ್ರೀ ಭ್ರಮರಾಂಭ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ದನಗಳ ಜಾತ್ರೆಯು ಟಿ.ನರಸೀಪುರ ತಾಲೂಕಿನ ಮುಡುಕುತೊರೆ ಗ್ರಾಮದಲ್ಲಿ ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಹದಿನಾರನೇ ತಾರೀಖಿನವರೆಗೆ ನಡೆಯುವ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾದ ಸುನಿಲ್ ಬೋಸ್ ರವರ ಅಧ್ಯಕ್ಷತೆಯಲ್ಲಿ ಮುಡುಕುತೊರೆಯ ಶ್ರೀ ಶಿವರಾತ್ರೀಶ್ವರ ಮಂಗಳ ಮಂಟಪದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದು ಜಾತ್ರೆಗೆ ಬೇಕಿರುವ ಅಗತ್ಯ ಮೂಲಭೂತ ಸೌಲಭ್ಯಗಳ ಬಗ್ಗೆ ಸಂಸದರ ಗಮನ ಸೆಳೆದರು.
ಮೂವತ್ತೊಂದನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಇದೆ. ಬಟ್ ಮೇಲೆ ಬರಕ್ಕೆ ಸಾಕಾಗುತ್ತೆ ಸರ್. ಮತ್ತು ಏಳನೇ ತಾರೀಕು ರಥೋತ್ಸವ ಇದೆ, ಮತ್ತು ಹತ್ತನೇ ತಾರೀಕು ತೆಪ್ಪೋತ್ಸವ ಇದೆ. ಈ ಸರಿ ಏನು ಸರ್, ಕುಂಭಮೇಳ ಮತ್ತು ಇದು ಓವರ್ಲ್ಯಾಪ್ ಆಗ್ತಾ ಇದೆ ಸರ್. ಹತ್ತು ಹನ್ನೊಂದು ಒಂದೇ ಕುಂಭಮೇಳ ಮತ್ತು ಇದು ಒಂದೇ ಡೇಟ್ಗೆ ಬಿದ್ದಿದೆ ಸರ್. ಹಾಂ ಸರ್, ಕುಂಭಮೇಳದ್ದು ಕೂಡ ಮೀಟಿಂಗ್ ಆಗಿಲ್ಲ sir. Preliminary meeting J S S ಅಲ್ಲಿ ಆಗಿದೆ ಸರ್. ಸರ್, ಈಗ ಜನ ಸೇರೋದು ಅಂತಂದರೆ ನಮಗೆ ಏಳನೇ ತಾರೀಕು ರಥೋತ್ಸವದ ದಿನ ಜನ ಸೇರ್ತಾರೆ ಸರ್. ಅದು ಬಿಟ್ಟರೆ ತೆಪ್ಪೋತ್ಸವದ ದಿನ ಬರ್ತಾರೆ. ಮತ್ತು ಈ ಸರಿ ಟೆಂಪಲ್ ರಿನೋವೇಷನ್ ಆಗ್ತಾ ಇರೋದ್ರಿಂದ ಯಾವುದೋ ಉತ್ಸವಗಳಿರಲ್ಲ ಸರ್. ಏನೇ ಇದ್ರೂ ಪೂಜೆ ಪುರಸ್ಕಾರ ಏನಿದ್ರು ಅದೆಲ್ಲ ದೇವಸ್ಥಾನದ ಒಳಗಡೆನೆ ನೆರವೇರುತ್ತೆ ಸರ್.
ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದು ಜಾತ್ರೆಗೆ ಬೇಕಿರುವ ಅಗತ್ಯ ಮೂಲಭೂತ ಸೌಲಭ್ಯಗಳ ಬಗ್ಗೆ ಸಂಸದರ ಗಮನ ಸೆಳೆದರು.
ನೀ ಎರಡು ಮಾಡಿ, ನಾ ಮೂರು ಕೊಡ್ತೀನಿ. ಐದು ಲಕ್ಷ ಅಪ್ಪ ಪ್ರೈಸು.
ಒಟ್ಟು ಒಟ್ಟು ಇವತ್ತು ಟೋಟಲ್ ಪ್ರೈಸ್ಗೆ ಸರ್, ಅದು ಅದು ಲಾಸ್ಟ್ ಟೈಮ್ ಕೊಟ್ಟಂಗೆ ಕೊಟ್ಟರೆ ಏಳು ಲಕ್ಷ ಇಪ್ಪತ್ತು ಸಾವಿರ ಬೇಕಾಗ್ತದೆ ಸರ್.
ನೀವೆರಡು
ಮೂವತ್ತಾರು ಪ್ರೈಸ್ಗೆ ಹತ್ತು, ಏಳುವರೆ, ಐದು ಮಾಡಿದ್ದೀವಿ ಸರ್.
ಈಗ ಎಷ್ಟೇ ಕೊಡ್ತಾರೆ ಒಬ್ಬ? ಆಯ್ತು, ನನ್ನ ಕಡೆಯಿಂದ ನಾನೇ ಕಟ್ತೀನಿ ಎರಡು.
ಸರಿ ಆಯ್ತು
ನಾನು ಐದು ಕೊಡ್ತೀನಿ, ಅವ್ರು ಎರಡು ಕೊಡ್ತಾರೆ.
ಹ್ಞೂ.
ಅಲ್ಲಿ ಅದೆಲ್ಲ ಅದಾದ್ಮೇಲೆ ಅಲ್ಲಿ ನೀಟಾಗಿ ಮೇಂಟೈನ್ ಮಾಡೋದಿರ್ಬೇಕು. ಸುಮ್ಮನೆ ಏನಾರ ಕಾಟ ಜನಕ್ಕೆ ಬಂದ ಮೇಲೆ ಅಭಾಸ ಆಗಬಾರ್ದು.
ಸರ್.
ಇನ್ಚಾರ್ಜ್ ಮಿನಿಸ್ಟರ್ ಕ್ಷೇತ್ರ.
ಸರಿ ಸರ್.
ನಾವೇನು ಬರೋದು ಪ್ರೈಸ್ ಕೊಡೋದು ದೊಡ್ಡದಲ್ಲ, ಬಂದವ್ರಿಗೆ
ಹೇಳಿ ಸರ್.
ಶ್ರೀ ಭ್ರಮರಾಂಭ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರದ ಕಾಮಗಾರಿ ಕೆಲಸ ನಡೆಯುತ್ತಿದ್ದು, ಆಗಮಶಾಸ್ತ್ರದಲ್ಲಿ ಇರುವಂತೆ ದೇವಸ್ಥಾನದ ಕಾಮಗಾರಿ ಮುಗಿದ ನಂತರ ಹಲವಾರು ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಶಾಸ್ತ್ರೋಕ್ತವಾಗಿ ಭಕ್ತಾದಿಗಳ ಒಳಿತಿಗೆ ಸಮರ್ಪಿಸಲಾಗುವುದು. ಆದ್ದರಿಂದ ಈ ಬಾರಿಯೂ ದನಗಳ ಜಾತ್ರೆ ಹಾಗೂ ಅರವಟ್ಟಿಗೆಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಬಂಧಿಸಿದ ಇಲಾಖೆಗಳು ಅತ್ಯಂತ ಜವಾಬ್ದಾರಿಯಿಂದ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸಿ ಬರುವಂತಹ ಭಕ್ತರಿಗೆ ಯಾವುದೇ ತೊಂದರೆಗಳು ಉಂಟಾಗದಂತೆ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಿಭಾಯಿಸಬೇಕೆಂದು ಸಂಸದರು ಅಧಿಕಾರಿಗಳಿಗೆ ಸೂಚಿಸಿದರು.
ನಾವು ಇಷ್ಟು ಕೊಡ್ತೀವಿ, ನಾವು ಇಷ್ಟು ಇದು ಕೊಡಿಸ್ಕೊಳ್ಳೋದು, ನಾವಾಗ ಡಿ ಸಿ ಅವರು ಮಾತಾಡ್ಬೇಕು, ನೀವೇನಾದ್ರು ಕೊಡಿ ಅಂತ.
ಇಲ್ಲಿಂದಲೇ ತೆಗಿಬೇಕು, ಏನಾದ್ರು ಯೋಚನೆ ಮಾಡ್ಬೇಕಲ್ಲ.
ಹೋದ ಸರಿ ನಾಲ್ಕು ಲಕ್ಷ ಖರ್ಚಾಗಿದೆ sir, temple illumination, road side illumination ಎಲ್ಲ.
ಹ್ಞೂ
ಈ ಸರಿಗೆ ಈ ಸರಿಗೆ ಒಂದು ಐದೂವರೆ ಲಕ್ಷ ತನಕ ಆಗುತ್ತೆ ಸರ್.
ಅದನ್ನ ಹೇಳಿ, ಬಟ್ ಅದನ್ನ ಹೇಳ್ಬಿಟ್ಟು ಅದನ್ನ ಮೇಂಟೈನು ಮಾಡಿ ನೀಟಾಗಿ ಮಾಡ್ಬೇಕು ಅದನ್ನು.
ಮಾಡ್ತೀವಿ ಸರ್.
ಇದೇ ಸಂದರ್ಭದಲ್ಲಿ ಶ್ರೀ ವೈದ್ಯನಾಥೇಶ್ವರ ಸಮೂಹ ದೇವಾಲಯಗಳ ಅಧ್ಯಕ್ಷರಾದ ಬೆಟ್ಟಹಳ್ಳಿ ನಾಗರಾಜು ಮತ್ತಿತರ ಮುಖಂಡರು ಸಂಸದರನ್ನು ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೈದ್ಯನಾಥೇಶ್ವರ ಸಮೂಹ ದೇವಾಲಯಗಳ ಅಧ್ಯಕ್ಷರಾದ ಬೆಟ್ಟಹಳ್ಳಿ ನಾಗರಾಜು, ಮುಜರಾಯಿ ಇಒ ವೆಂಕಟೇಶ್, ತಹಶೀಲ್ದಾರ್ ಸುರೇಶ್ ಆಚಾರ್, ಅನಂತರಾಜು, ಕುಕ್ಕೂರು ಗಣೇಶ್, ಮಾಜಿ ಸದಸ್ಯ ನರಸಿಂಹಮಾದನಾಯಕ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.